ಹಾಂ ಗೈಸ್, ಇದು ಹದಿನೆಂಟನೇ ಲೋಕಸಭೆ ಚುನಾವಣೆ ಬಗ್ಗೆ, ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಹದಿನೆಂಟನೇ ಲೋಕಸಭೆ ಚುನಾವಣೆ ಬಗ್ಗೆ ತಿಳಿದುಕೊಳ್ಳೋಣ. ಇದು ಸ್ಪರ್ಧಾ ವಿಜೇತ ಮ್ಯಾಗಝಿನ್ ಆಗಿದೆ. ನೆಕ್ಸ್ಟ್, ಒಟ್ಟು ಟೋಟಲ್ ಎಷ್ಟು ಜನ, ಎಷ್ಟು ಒಟ್ಟು ಸ್ಥಾನಗಳು ಎಷ್ಟಿದಾವೆ ಅಂತಂದರೆ ಲೋಕಸಭೆಯಲ್ಲಿ ಐದುನೂರದ ನಲವತ್ತ ಮೂರು ಸ್ಥಾನಗಳು ಇದ್ದಾವೆ. ಈ ಸ್ಥಾನಗಳಲ್ಲಿ ಎಷ್ಟು ಜಯ ಗಳಿಸ್ಬೇಕಂತಂದರೆ ಎರಡುನೂರದ ಎಪ್ಪತ್ತ ಎರಡು ಸ್ಥಾನಗಳು ಅಂತಂದರೆ ಆ ಪಕ್ಷ ವಿನ್ ಆದಂಗೆ. ನೆಕ್ಸ್ಟ್, ಟೋಟಲ್ ಎಷ್ಟು ಹಂತಗಳಲ್ಲಿ ಚುನಾವಣೆ ನಡೆದಿದೆ ಅಂದರೆ ಏಳು ಹಂತಗಳಲ್ಲಿ ನಡೀತು. ಮೊದಲನೇ ಹಂತ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಏಪ್ರಿಲ್ ಹತ್ತೊಂಬತ್ತರಂದು ನಡೆದರೆ, ಏಳನೇ ಹಂತ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಜೂನ್ ಒಂದರಂದು ನಡೀತು. ಫಸ್ಟ್ ಯಾವಾಗ ನಡೀತು, ಲಾಸ್ಟ್ ಯಾವಾಗ ನಡೀತು ಎಲೆಕ್ಷನ್ಸ್. ನೆಕ್ಸ್ಟ್ ಇಲ್ಲಿ ಏನು ಕೊಟ್ಟಿದ್ದಾರೆ ಅಂತಂದರೆ, ಜಗತ್ತಿನಲ್ಲಿ ಅತಿ ದೊಡ್ಡ ಪ್ರಜಾಪ್ರಭುತ್ವವಾಗಿರುವಂತಹ ಭಾರ ನಮ್ಮ ರಾಷ್ಟ್ರ ಭಾರತ, ಇದು ಲೋಕಸಭ ಲೋಕಸಭೆಗೆ ಹದಿನೆಂಟನೇ ಸಾರ್ವತ್ರಿಕ ಚುನಾವಣೆ ನಡೆಯಿತು. ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಏಪ್ರಿಲ್ ಹತ್ತೊಂಬತ್ತರಿಂದ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಜೂನ್ ಒಂದರವರೆಗೆ ದೇಶಾದ್ಯಂತ ಏಳು ಹಂತಗಳಲ್ಲಿ ಜರುಗಿತು. ಈ ಚುನಾವಣೆಯಲ್ಲಿ ತೊಂಬತ್ತಾರು ಕೋಟಿ ಎಂಬತ್ತೆಂಟು ಲಕ್ಷದ ಇಪ್ಪತ್ತೊಂದು ಸಾವಿರದ ಒಂಬೈನೂರ ಇಪ್ಪತ್ತಾರು ಮತದಾರರು ಮತದಾರರ ಪಟ್ಟಿಯಲ್ಲಿ ನೋಂದಾಯಿತರಾಗಿದ್ದರಂತೆ. ಇವರಲ್ಲಿ ಶೇಕಡ ಎಷ್ಟು ಜನ ಅಂತಂದರೆ ಸಿಕ್ ಅರವತ್ತೈದು ಪಾಯಿಂಟ್ ಏಳು ಒಂಬತ್ತು ಅರವತ್ತೈದು ಪಾಯಿಂಟ್ ಏಳು ಒಂಬತ್ತರಷ್ಟು ಮತದಾನವಾಯಿತು. ಎಷ್ಟು ಮತದಾನವಾಯಿತು? ಟೋಟಲ್ ಟೋಟಲ್ ತೊಂಬತ್ತಾರು ಕೋಟಿ ಎಂಬತ್ತೆಂಟು ಲಕ್ಷದ ಇಪ್ಪತ್ತ ಒಂದು ಸಾವಿರದ ಒಂಬೈನೂರದ ಇಪ್ಪತ್ತಾರು ಮತದಾರರಲ್ಲಿ ಟೋಟಲ್ ಎಷ್ಟು ಪರ್ಸೆಂಟೇಜ್ ಮತದಾನ ಆಯಿತು ಅಂತಂದರೆ sixty five point seven nine ಪರ್ಸೆಂಟೇಜಷ್ಟು ಮತದಾನ ಆಯಿತು. ಈ ಚುನಾವಣೆಯನ್ನು ಸುಸೂತ್ರವಾಗಿ ನಡೆಸಿದಂತಹ ಕೇಂದ್ರ ಚುನಾವಣಾ ಆಯೋಗವು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಜೂನ್ ನಾಲ್ಕರಂದು ಮತ ಎಣಿಕೆ ನಡೆಸಿ ಚುನಾವಣಾ ಫಲಿತಾಂಶವನ್ನು ಘೋಷಿಸಿತು. ಕೇಂದ್ರ ಚುನಾವಣಾ ಆಯೋಗವು ನೂತನವಾಗಿ ಲೋಕಸಭೆಗೆ ಚುನಾಯಿತರಾದಂತಹ ಐದುನೂರದ ನಲವತ್ತ ಮೂರು ಸದಸ್ಯರ ಪಟ್ಟಿಯನ್ನು ಭಾರತದ ರಾಷ್ಟ್ರಪತಿಗೆ ಸಲ್ಲಿಸಿತು. ಓಕೆ, ಯಾವ ಹಂತದಲ್ಲಿ ನಡೀತು, ಯಾವಾಗ ನಡೀತು, ಎಲ್ಲಿಂದ ಎಲ್ಲಿಯವರೆಗೆ ನಡೀತು ಅಂತ ತಿಳಿದುಕೊಂಡಿದೆ. ಇಲ್ಲಿ ನೋಡಿ, ಎರಡು ಸಾವಿರದ ಓಕೆ ಭಾರತದ ರಾಷ್ಟ್ರಪತಿಗಳು ಹದ್ ರಾಷ್ಟ್ರಪತಿಗಳು ಹದಿನೇಳನೇ ಲೋಕಸಭೆಯನ್ನು ವಿಸರ್ಜಿಸಿ ಹದಿನೆಂಟನೇ ಲೋಕಸಭೆಯ ಆಕ ಅಸ್ತಿತ್ವಕ್ಕೆ ಅನುಮತಿ ನೀಡಿದ್ದಾರಂತೆ. ಅತಿ ದೊಡ್ಡ ಪಕ್ಷವಾಗಿ ಹೊರಹೊಮ್ಮಿತು. ನೆಕ್ಸ್ಟ್, ಭಾರತೀಯ ಜನತಾ ಪಕ್ಷವು ತನ್ನ ಮಿತ್ರ ಪಕ್ಷಗಳೊಂದಿಗೆ ರಾಷ್ಟ್ರೀಯ ಪ್ರಜಾಸತ್ತಾತ್ಮಕ ಒಕ್ಕೂಟ National Democratic Alliance N D A ಪಕ್ಷದೊಂದಿಗೆ ಮೈತ್ರಿ ಮಾಡಿಕೊಂಡು ಸರ್ಕಾರ ರಚಿಸಿ ರಚನೆ ಮಾಡಿದಂತೆ. ಎನ್ ಡಿ ಎ ಒಕ್ಕೂಟದ ಸದಸ್ಯರುಗಳು ಸರ್ವಾನುಮತದಿಂದ ಸಾ ಶಾಸಕಾಂಗ ನಾಯಕರನ್ನಾಗಿ ನರೇಂದ್ರ ಮೋದಿಯವರನ್ನು ಆಯ್ಕೆ ಮಾಡಿತು. ಹಾಗೆ ನರೇಂದ್ರ ಮೋದಿಯವರು ಪ್ರಧಾನಮಂತ್ರಿ ಆಗಿದ್ದಾರೆ. ಎಷ್ಟನೇ ಬಾರಿ ಪ್ರಧಾನಮಂತ್ರಿ ಆಗಿದ್ದಾರೆ ಅಂದರೆ ಮೂರನೇ ಬಾರಿ ಪ್ರಧಾನಮಂತ್ರಿ ಆಗಿದ್ದಾರೆ. ಇವರು ರಾಷ್ಟ್ರಪತಿ ಭವನದಲ್ಲಿ ಪ್ರಮಾಣ ವಚನ ಮಾಡಿದ್ದು ಜೂನ್ ಒಂಬತ್ತನೇ ತಾರೀಕು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಜೂನ್ ಒಂಬತ್ತನೇ ತಾರೀಕರಂದು ರಾಷ್ಟ್ರಪತಿ ಭವನದಲ್ಲಿ ಪ್ರಮಾಣ ವಚನವನ್ನು ಮಾಡಿರ್ತಾರೆ. ಇಲ್ಲಿ ನೆಕ್ಸ್ಟ್, ಯಾವ್ಯಾವ ಪಕ್ಷಗಳು ಎಷ್ಟೆಷ್ಟು ಸ್ಥಾನಮಾನವನ್ನು ಹೊಂದಿದೆ ಅಂತಂದರೆ, ಭಾರತೀಯ ಜನತಾ ಪಕ್ಷ ಎರಡುನೂರ ನಲವತ್ತು ಸೀಟ್ಗಳನ್ನು ಗೆದ್ದಿದೆ. ನೆಕ್ಸ್ಟ್ ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ ತೊಂಬತ್ತೊಂಬತ್ತು, ಸಮಾಜವಾದಿ ಪಕ್ಷ ಮೂವತ್ತೇಳು, ಅಖಿಲ Bharat Trinamool Congress A I T C ಇಪ್ಪತ್ತೊಂಬತ್ತು ಸ್ಥಾನಗಳನ್ನು ಹೊಂದಿದೆ. Next Dravida Munnetra Kazhagam D M K ಇಪ್ಪತ್ತೆರಡು ಸ್ಥಾನಗಳನ್ನು, next Telugu Desam party T D P ಹದಿನಾರು ಸ್ಥಾನಗಳು ಮತ್ತು Janata Dal United J D U ಹನ್ನೆರಡು ಸ್ಥಾನಗಳನ್ನು, ನೆಕ್ಸ್ಟ್ ಶಿವಸೇನೆ ಉದ್ಧವ್ ಬಾಳಾಸಾಹೇಬ್ ಠಾಕ್ರೆ ಬಣ ಒಂಬತ್ತು ಸ್ಥಾನಗಳನ್ನು, ನೆಕ್ಸ್ಟ್ ಇಲ್ಲಿ ನ್ಯಾಶ್ ನ್ಯಾಷನಲಿಸ್ಟ್ ಕಾಂಗ್ರೆಸ್ ಪಾರ್ಟಿ ಇದು ಎಂಟು ಸ್ಥಾನಗಳನ್ನು, ನೆಕ್ಸ್ಟ್ ಪಕ್ಷೇತರಗಳು ಏಳು ಸ್ಥಾನಗಳನ್ನು ಹೊಂದಿದ್ದಾರೆ. ಒಟ್ಟು ಒಟ್ಟು ಲೋಕಸಭಾ ಕ್ಷೇತ್ರಗಳು ಎಷ್ಟಿದಾವೆ ಅಂದರೆ ಐದುನೂರ ನಲವತ್ತ್ಮೂರು ಕ್ಷೇತ್ರಗಳು. ಚುನಾವಣೆ ಜರುಗಿದಂಥ ಕ್ಷೇತ್ರಗಳು ಐದುನೂರ ನಲವತ್ತ್ಮೂರು ಜನ ಐದುನೂರ ನಲವತ್ತ್ಮೂರು ಸೀಟ್ಗಳಿಗೆ ನಡೆಯುತ್ತೆ. ನೆಕ್ಸ್ಟ್ ಮತದಾನ ನಡೆದಂಥ ಮತದಾನ ನಡೆದ ಕ್ಷೇತ್ರಗಳು ಅಂದರೆ ಐದುನೂರದ ನಲವತ್ತ ಎರಡು. ಅವಿರೋಧವಾಗಿ ಆಯ್ಕೆಯಾದಂತಹ ಕ್ಷೇತ್ರ ಒಂದಿದೆ. ಮತ ಎಣಿಕೆ ದಿನಾಂಕ ಯಾವಾಗಿದೆ ಅಂತಂದರೆ ಜೂನ್ ನಾಲ್ಕರಂದು ಮತದಾನ ಎಣಿಕೆಯಾದಂತಹ ದಿನಾಂಕವಾಗಿದೆ. ನೆಕ್ಸ್ಟ್ ನಮ್ಮ ಕರ್ನಾಟಕದಲ್ಲಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಲೋಕಸಭಾ ಚುನಾವಣೆ ನಡೆದ ಟೋಟಲ್ ಎಷ್ಟು ಸೀಟ್ ಅಂತಂದರೆ ಇಪ್ಪತ್ತೆಂಟು ಲೋಕಸಭಾ ಕ್ಷೇತ್ರಗಳಿಗೆ ಎರಡು ಹಂತದಲ್ಲಿ ಚುನಾವಣೆ ನಡೆಯಿತು. ಯಾವಾಗ ಯಾವಾಗ ನಡೀತಂದರೆ ಏಪ್ರಿಲ್ ಇಪ್ಪತ್ತಾರರಂದು ದಕ್ಷಿಣ ಕನ್ನಡ ವಿಭಾಗ ದಕ್ಷಿಣ ಕನ್ನಡ ಭಾಗದಲ್ಲಿ ಹದಿನಾಲ್ಕು ಕ್ಷೇತ್ರಗಳಿಗೆ ಮತ್ತು ಅದೇ ರೀತಿ ಮೇ ಏಳರಂದು ಉತ್ತರ ಕರ್ನಾಟಕದ ಹದಿನಾಲ್ಕು ಕ್ಷೇತ್ರಗಳಿಗೆ ಚುನಾವಣೆ ನಡೆಯಿತು. ಕರ್ನಾಟಕ ರಾಜ್ಯದಲ್ಲಿ ಒಟ್ಟಾರೆಯಾಗಿ ಶೇಕಡ ಎಪ್ಪತ್ತು ಪಾಯಿಂಟ್ ಆರು ನಾಲ್ಕರಷ್ಟು ಮತದಾನವಾಯಿತು. ಕರ್ನಾಟಕ ರಾಜ್ಯದಲ್ಲಿ ಎಷ್ಟು ಶೇಕಡಾವಾರು ಎಷ್ಟು ಮತದಾನ ಆಯಿತು ಅಂದರೆ ಎಪ್ಪತ್ತು ಪಾಯಿಂಟ್ ಆರು ನಾಲ್ಕು ಮತದಾನವಾಯಿತು ಅಂತ. ನೆಕ್ಸ್ಟ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಜೂನ್ ನಾಲ್ಕರಂದು ಮತ ಎಣಿಕೆ ಕಾರ್ಯ ಜರುಗಿತು. ಎಲ್ಲರಿಗೂ ಗೊತ್ತಿರುತ್ತೆ. ಇವಾಗ ಜಸ್ಟ್ ಈಗಲೇ ಹೇಳಿದ್ದೀನಲ್ಲ ಯಾವಾಗ ನಡೀತು ಮತದಾನ ಕಾರ್ಯ ಅಂತಂದರೆ, ಮತದಾನ ಎಣಿಕೆ ಯಾವಾಗ ಆಯಿತು? ಜೂನ್ ನಾಲ್ಕು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಮತದಾನ ಎಣಿಕೆ ಆಯಿತು. ಏಳು ಹಂತಗಳಲ್ಲಿ ಚುನಾವಣೆ ನಡೆಯಿತು. ನೆಕ್ಸ್ಟ್ ನಮ್ಮ ಕರ್ನಾಟಕ ಎಷ್ಟು ಅಂತಂದರೆ ಸಮ್ ಎಪ್ಪತ್ತು ಪಾಯಿಂಟ್ ಆರು ನಾಲ್ಕರಷ್ಟು ಮತದಾನ ಪಡೀತು. ಟೋಟಲ್ ಇಂಡಿಯಾದಲ್ಲಿ ಅಂತಂದರೆ ಅರವತ್ತ ಐದು ಪಾಯಿಂಟ್ ಏಳು ಒಂಬತ್ತರಷ್ಟು ಮತದಾನವಾಯಿತಂತ. ನೆಕ್ಸ್ಟ್ ಈ ಚುನಾವಣೆಯಲ್ಲಿ ಇಪ್ಪತ್ತೆಂಟು ಸ್ಥಾನಗಳಲ್ಲಿ ಹದಿನೇಳು ಸ್ಥಾನಗಳನ್ನು ಭಾರತೀಯ ಜನತಾ ಪಾರ್ಟಿ ಅಂತಂದರೆ ಬಿ ಜೆ ಪಿ ಪಡೆದರೆ, ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ ಕಾಂಗ್ರೆಸ್ ಒಂಬತ್ತು ಸ್ಥಾನಗಳನ್ನು ಹಾಗೂ ಜೆ ಡಿ ಎಸ್ ಎರಡು ಸ್ಥಾನಗಳನ್ನು ಪಡೆಯಿತು. ಇಪ್ಪತ್ತೆಂಟು ಸ್ಥಾನಗಳಲ್ಲಿ ಹದಿನೇಳು ಸ್ಥಾನಗಳನ್ನು ಭಾರತೀಯ ಜನತಾ ಪಕ್ಷ ಪಡೆದರೆ, ಕಾಂಗ್ರೆಸ್ ಒಂಬತ್ತು ಸ್ಥಾನಗಳನ್ನು, next B J J D S ಅವರು ಎರಡು ಸ್ಥಾನಗಳನ್ನು ಪಡೆಯಿತು. ಭಾರತೀಯ ಜನತಾ ಪಕ್ಷ ಮತ್ತು ಜೆ ಡಿ ಎಸ್ ಪಕ್ಷಗಳು ಮೈತ್ರಿ ಮೂಲಕ ಚುನಾವಣೆಯನ್ನು ಎದುರಿಸಿದವು. ಜೆ ಡಿ ಎಸ್ ಪಕ್ಷ ಎನ್ ಡಿ ಎ ಪ ಮೈತ್ರಿಕೂಟದ ಭಾಗವಾಗಿದೆ. ಓಕೆ, ಜೆ ಡಿ ಎಸ್ ಪಕ್ಷ ಬಿ ಜೆ ಪಿ ಪಕ್ಷದೊಂದಿಗೆ ವಿಲೀನವಾಗಿ ವಿಲೀನವಾಯಿತು, ಮೈತ್ರಿಕೂಟವಾದ ಭಾಗವಾಗಿದೆ ಅಂತ ಹೇಳಿದ್ದಾರೆ. ನೆಕ್ಸ್ಟ್ ಚುನಾವಣೆ ಜರುಗಿದ ದಿನಾಂಕಗಳು ಎರಡು ಹಂತಗಳಲ್ಲಿ ನೋಡಿ ಅವ್ರನ್ನ ಅದೇ ಹೇಳಿದ್ದಾರೆ. ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಏಪ್ರಿಲ್ ಇಪ್ಪತ್ತಾರರಂದು ಒಂದು ಬಾರಿ ನಡೀತು, ಮೊದಲನೇ ಹಂತದ ಚುನಾವಣೆ ನಡೆಯಿತು ಕರ್ನಾಟಕದಲ್ಲಿ. ನೆಕ್ಸ್ಟ್ ಎರಡನೇ ಹಂತದಲ್ಲಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಮೇ ಏಳರಂದು ನಡೆಯಿತು. ಕರ್ನಾಟಕದ ಲೋಕಸಭಾ ಕ್ಷೇತ್ರ ಓಕೆ, ಚುನಾವಣೆ ಜರುಗಿದಂತಹ ಕ್ಷೇತ್ರಗಳು ಇಪ್ಪತ್ತೆಂಟು. ಪರಿಶಿಷ್ಟ ಜಾತಿಗೆ ಮೀಸಲಾದ ಕ್ಷೇತ್ರಗಳು ಐದು, ಪರಿಶಿಷ್ಟ ಪಂಗಡಕ್ಕೆ ಮೀಸಲಾದ ಕ್ಷೇತ್ರಗಳು ಎರಡು. ಪರಿಶಿಷ್ಟ ಜಾತಿ ಅಂತಂದರೆ ಎಷ್ಟು ಕ್ಷೇತ್ರಗಳನ್ನು ಮೀಸಲಾಯಿತು? ಐದು ಕ್ಷೇತ್ರಗಳನ್ನು ಮೀಸಲಿಟ್ಟಿದ್ದಾರೆ. ಅದೇ ರೀತಿ ಪರಿಶಿಷ್ಟ ಪಂಗಡಗಳಿಗೆ ಮೀಸಲಿಟ್ಟ ಕ್ಷೇತ್ರಗಳ ಸಂಖ್ಯೆ ಎಷ್ಟು ಅಂದರೆ ಎರಡು. ಮತ ಎಣಿಕೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಜೂನ್ ನಾಲ್ಕರಂದು ಮಾಡಲಾಯಿತು. ಕರ್ನಾಟಕದಲ್ಲಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಲೋಕ್ ರಾ ಲೋಕಸಭಾ ಚುನಾವಣಾ ಫಲಿತಾಂಶ ಅಂತಂದರೆ ಭಾರತೀಯ ಜನತಾ ಪಕ್ಷ ಹದಿನೇಳು ಸೀಟ್ಗಳನ್ನು ಸ್ಥಾನಗಳನ್ನು, ನೆಕ್ಸ್ಟ್ ಅದೇ ರೀತಿ ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ ಒಂಬತ್ತು ಸ್ಥಾನಗಳನ್ನು ಮತ್ತು ಜನತಾದಳ ಜನತಾದಳ ಜಾತ್ಯತೀತ ಜೆ ಡಿ ಎಸ್ ಎರಡು ಸ್ಥಾನಗಳನ್ನು ಹೊಂದಿದೆ. ಎರಡು ಕ್ಷೇತ್ರಗಳಲ್ಲಿ ಜಯ ಸಾಧಿಸಿದೆ. ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಸಾರ್ವತ್ರಿಕ ಲೋಕಸಭಾ ಚುನಾವಣೆಯಲ್ಲಿ ಒಟ್ಟಾರೆ ಮತದಾನ ಅಂತಂದರೆ ಅರವತ್ತೈದು ಪಾಯಿಂಟ್ ಏಳು ಒಂಬತ್ತರಷ್ಟಾಯಿತು. ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಸಾರ್ವತ್ರಿಕ ಚುನಾವಣೆ ಏಳು ಹಂತಗಳಲ್ಲಿ ಜರುಗಿತು. ಒಟ್ಟಾರೆ ರಾಜ್ಯಗಳು ಮತ್ತು ಕೇಂದ್ರಾಡಳಿತ ಪ್ರದೇಶಗಳಿಂದ ಅರವತ್ತೈದು ಪಾಯಿಂಟ್ ಏಳು ಒಂಬತ್ತರಷ್ಟು ಮತದಾನ ಆಯಿತು. ಕೇಂದ್ರ ಚುನಾವಣಾ ಆಯೋಗ ಈ ಈ ಮತದಾನವನ್ನು ಪ್ರಕಟಣೆ ಮಾಡಿತು. ಒಟ್ಟಾರೆಯಾಗಿ ಅರವತ್ತೈದು ಪಾಯಿಂಟ್ ಎಪ್ಪತ್ತೊಂಬತ್ತರಷ್ಟು ಮತದಾನದಲ್ಲಿ ಸಾಮಾನ್ಯ ಮತದಾರರ ಮತಗಳೊಂದಿಗೆ ಹಂಚ ಅಂಚೆ ಮತದಾನ, ಸೇವಾ ಮತದಾರರು ಸೇವಾ ಮತದಾರರು, ಗೈರು ಹಾಜರಾದ ಮತದಾರರು ಎಲ್ಲ ಈ ಎಲ್ಲ ಮತಗಳನ್ನು ಒಳಗೊಂಡಿದೆ. ಈ ಸಂಬಂಧ ಕೇಂದ್ರ ಚುನಾವಣಾ ಆಯೋಗವು ಮತದಾನ ಪ್ರಮಾಣ ವಿವರಗಳನ್ನು ತನ್ನ ವೆಬ್ಸೈಟ್ನಲ್ಲಿ ಪ್ರಕಟಿಸಿತು. ಎರಡು ಸಾವಿರದ ಹತ್ತೊಂಬತ್ತರ ಲೋಕಸಭಾ ಚುನಾವಣೆಯಲ್ಲಿ ಒಟ್ಟಾರೆ ಮತದಾನವು ಅರವತ್ತೇಳು ಪಾಯಿಂಟ್ ನಾಲ್ಕು ಝೀರೋ ಪರ್ಸೆಂಟಷ್ಟು ಆಯಿತು. ನೋಡಿ, ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಲೋಕಸಭಾ ಚುನಾವಣೆ, ಹದಿನೇಳನೇ ಲೋಕಸಭಾ ಚುನಾವಣೆ ನಡೆಯಿತು. ಆವಾಗ ಎಷ್ಟು ಪ್ರತಿಶತ ಮತದಾನ ನಡೆಯಿತು ಅಂದರೆ ಸಿಕ್ಸ್ಟಿ ಸೆವೆನ್ ಪಾಯಿಂಟ್ ಫೋರ್ ಝೀರೋರಷ್ಟು ಮತದಾನ ನಡೆಯಿತು. ಅದೇ ರೀತಿ ಹದಿನೆಂಟನೇ ಲೋಕಸಭಾ ಚುನಾವಣೆಯಲ್ಲಿ six sixty five point seven nine ಪರ್ಸೆಂಟ್ರಷ್ಟು ಮತದಾನ ನಡೀತದೆ. ನೆಕ್ಸ್ಟ್ ಅಂದರೆ ಆಗಿನ ನೆಕ್ಸ್ಟ್ ಈಗ ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಲೋಕಸಭಾ ಚುನಾವಣೆಯಲ್ಲಿ ಅತಿ ಹೆಚ್ಚು ಶೇಕಡವಾರು ಮತದಾನ ಲೋಕಸಭಾ ಕ್ಷೇತ್ರಗಳು ಅಂತಂದರೆ ಓಕೆ ಲಕ್ಷ ಲಕ್ಷ ಕೇಂದ್ರ ಕೇಂದ್ರಾಡಳಿತ ಪ್ರದೇಶಗಳಲ್ಲಿ ಅಂದರೆ ರಾಜ್ಯ ಮತ್ತು ಕೇಂದ್ರಾಡಳಿತ ಪ್ರದೇಶಗಳು ಅತಿ ಹೆಚ್ಚು ಶೇಕಡವಾರು ಮತದಾನ ಹೊಂದಿರುವಂತಹ ಲೋಕಸಭಾ ಕ್ಷೇತ್ರಗಳು ಅಂತಂದರೆ ಫಸ್ಟ್ ಆಫ್ ಆಲ್ ಯಾವುದು ಬರುತ್ತೆ? ಲಕ್ಷದ್ವೀಪ ಎಂಬತ್ನಾಲ್ಕು ಪಾಯಿಂಟ್ ಒಂದು ಆರು ಪರ್ಸೆಂಟೇಜಷ್ಟು ಶೇಕಡವಾರು ಮತದಾನ ಆಯಿತು. ಲಕ್ಷದ್ವೀಪದಲ್ಲಿ ಒಟ್ಟು ಲೋಕಸಭಾ ಕ್ಷೇತ್ರಗಳು ಎಷ್ಟಿದಾವೆ ಅಂತಂದರೆ ಕ್ಷೇತ್ರಗಳು ಒಂದಿದೆ, ಇದರಲ್ಲಿ ಎಂಬತ್ನಾಲ್ಕು ಪಾಯಿಂಟ್ ಒಂದು ಆರರಷ್ಟು ಪ್ರತಿಶತ ಮತದಾನವಾಯಿತು. ಅಸ್ಸಾಂನಲ್ಲಿ ಹದಿನಾಲ್ಕು ಲೋಕಸಭಾ ಕ್ಷೇತ್ರಗಳಲ್ಲಿ ಎಂಬತ್ತೊಂದು ಪಾಯಿಂಟ್ ಐದು ಆರರಷ್ಟು ಮತದಾನ ಆಯಿತು. ನೆಕ್ಸ್ಟ್ ತ್ರಿಪುರಾದಲ್ಲಿ ಎರಡು ಲೋಕಸಭಾ ಕ್ಷೇತ್ರಗಳಲ್ಲಿ ಎಂಬತ್ತು ಪಾಯಿಂಟ್ ತೊಂಬತ್ತ ಒಂಬತ್ತು ಮೂರು ಶೇಕಡವಾರು ಮತದಾನವಾದರೆ, ಆಂಧ್ರ ಪ್ರದೇಶದಲ್ಲಿ ಇಪ್ಪತ್ತೈದು ಪಾಯಿಂಟ್ ಇಪ್ಪತ್ತೈದು ಲೋಕಸಭಾ ಕ್ಷೇತ್ರಗಳಲ್ಲಿ ಎಂಬತ್ತು ಪಾಯಿಂಟ್ ಆರು ಆರು ಶೇಕಡವಾರು ಮತದಾನವಾಯಿತು. ನೆಕ್ಸ್ಟ್ ಲಾಸ್ಟ್ ಸಿಕ್ಕಿಂ ರಾಜ್ಯದಲ್ಲಿ ಒಂದು ಲೋಕಸಭಾ ಕ್ಷೇತ್ರದಲ್ಲಿ ಕ್ಷೇತ್ರವನ್ನು ಒಳಗೊಂಡಿದೆ. ಇದು ಎಷ್ಟು ಪ್ರತಿಶತ ಶೇಕಡವಾರು ಮತದಾನ ಹೊಂದಿದೆ ಅಂದರೆ ಎಪ್ಪತ್ತೊಂಬತ್ತು ಪಾಯಿಂಟ್ ಎಂಟು ಎಂಟು ಶೇಕಡವಾರು ಮತದಾನ ಹೊಂದಿದೆ. ನೆಕ್ಸ್ಟ್ ಎರಡು ಸಾವಿರದ ಇಪ್ಪತ್ತ ನಾಲ್ಕರ ಲೋಕಸಭಾ ಚುನಾವಣೆಯಲ್ಲಿ ಅತಿ ಕಡಿಮೆ ಅತಿ ಕಡಿಮೆ ಶೇಕಡವಾರು ಮತದಾನವನ್ನು ಹೊಂದಿರುವಂತಹ ಲೋಕಸಭಾ ಕ್ಷೇತ್ರಗಳು ಯಾವ್ಯಾವು ಇದಾವೆ ಅಂತಂದರೆ ರಾಜ್ಯ ಮತ್ತು ಕೇಂದ್ರಾಡಳಿತ ಪ್ರದೇಶಗಳಲ್ಲಿ ಬಂದರೆ.
ಬಿಹಾರದಲ್ಲಿ ನೋಡಿ, ಬಿಹಾರದಲ್ಲಿ ನಲವತ್ತು ಕ್ಷೇತ್ರಗಳಿದ್ದಾವೆ. ಎಷ್ಟು ಲೋಕಸಭಾ ಕ್ಷೇತ್ರಗಳಿದ್ದಾವೆ? ನಲವತ್ತು ಲೋಕಸಭಾ ಕ್ಷೇತ್ರಗಳು. ಈ ನಲವತ್ತು ಲೋಕಸಭಾ ಕ್ಷೇತ್ರಗಳಲ್ಲಿ ಐವತ್ತಾರು ಪಾಯಿಂಟ್ ಒಂ ಒಂದು ಒಂಬತ್ತರಷ್ಟು ಮಾತ್ರ ಮತದಾನವನ್ನು ಆಗಿದೆ ಅಂತೆ ಇಲ್ಲಿ. ನೆಕ್ಸ್ಟ್ ಮಿಜೋರಾಂನಲ್ಲಿ ಒಂದು ಒಂದು ಲೋಕಸಭಾ ಕ್ಷೇತ್ರದಲ್ಲಿ ಐವತ್ತಾರು ಪಾಯಿಂಟ್ ಎಂಟು ಏಳು ಪ್ರತಿಶತ ಮತದಾನವಾಗಿದೆ. ನೆಕ್ಸ್ಟ್ ಉತ್ತರ ಪ್ರದೇಶದಲ್ಲಿ ಎಂಬತ್ತು ಲೋಕಸಭಾ ಕ್ಷೇತ್ರಗಳಿಗೆ ಐವತ್ತಾರು ಪಾಯಿಂಟ್ ಒಂಬತ್ತು ಎರಡರಷ್ಟು ಮಾತ್ರ ಮತದಾನವಾಯಿತು. ನೆಕ್ಸ್ಟ್ ಉತ್ತರಾಖಂಡದಲ್ಲಿ ಐದು ಕ್ಷೇತ್ರಗಳಿಗೆ ಐವತ್ತೇಳು ಪಾಯಿಂಟ್ ಎರಡು ಎರಡರಷ್ಟು ಮತದಾನ ಆದರೆ, ನಾಗಾಲ್ಯಾಂಡ್ನಲ್ಲಿ ಒಂದು ಕ್ಷೇತ್ರಕ್ಕೆ ಐವತ್ತೇಳು ಪಾಯಿಂಟ್ ಏಳು ಎರಡರಷ್ಟು ಪ್ರತಿಶತ ಮತದಾನವಾಯಿತು. ಅತಿ ಹೆಚ್ಚು ಮತದಾನವಾಗಿರೋದು ಯಾವ ರಾಜ್ಯ ಅಥವಾ ಕೇಂದ್ರಾಡಳಿತ ಪ್ರದೇಶದಲ್ಲಿ ಅಂತಂದರೆ, ಕೇಂದ್ರಾಡಳಿತ ಪ್ರದೇಶ ಅಂತಂದರೆ ಲಕ್ಷದ್ವೀಪ ಬರುತ್ತೆ. ಒಂದು ಲೋಕಸಭಾ ಸಾರಿ ಲೋಕಸಭಾ ಕ್ಷೇತ್ರ ಇದೆ. ಆ ಲೋಕಸಭಾ ಕ್ಷೇತ್ರದಲ್ಲಿ ಎಷ್ಟು ಪ್ರತಿಶತ ಮತದಾನದ ಆಯಿತು ಅಂತಂದರೆ ಶೇಕಡವಾರು ಎಂಬತ್ನಾಲ್ಕು ಪಾಯಿಂಟ್ ಒಂದು ಆರರಷ್ಟು ಮತದಾನವಾಯಿತು. ಅತಿ ಕಡಿಮೆ ಅತಿ ಕಡಿಮೆ ಲೋಕಸಭಾ ಕ್ಷೇ ಲೋಕಸಭಾ ಕ್ಷೇತ್ರದಲ್ಲಿ ಇದು ಶೇಕಡವಾರು ಮತದಾನ ಹೊಂದಿರುವಂತಹ ರಾಜ್ಯ ಯಾವುದು ಅಂತಂದರೆ ಬಿಹಾರ ರಾಜ್ಯ. ಎಷ್ಟು ಪ್ರತಿಶತ ಕಡಿಮೆ ಇದೆ ಅಂದರೆ ಐವತ್ತಾರು ಪಾಯಿಂಟ್ ಹತ್ತೊಂಬತ್ತರಷ್ಟು ಪ್ರ ಪ್ರತಿಶತ ಮತದಾನ ಮಾತ್ರ ಹೊಂದಿದೆ. ಅದಕ್ಕೆ ಇದು ತುಂಬ ಕಡಿಮೆ ಹೊಂದಿರುವ ಲೋಕ ಶೇಕಡವಾರು ಮತದಾನವನ್ನು ಹೊಂದಿರುವಂತಹ ರಾಜ್ಯವಾಗಿದೆ. ಅತಿ ಹೆಚ್ಚು ಮತದಾನ ಹೊಂದಿರುವಂತಹ ಕೇಂದ್ರಾಡಳಿತ ಪ್ರದೇಶ ಅಂದರೆ ಲಕ್ಷದ್ವೀಪ ಬರುತ್ತೆ. ಅತಿ ಕಡಿಮೆ ಶೇಕಡವಾರು ಮತದಾನವನ್ನು ಹೊಂದಿರುವಂತಹ ರಾಜ್ಯವೆಂದರೆ ಬಿಹಾರ ಬರುತ್ತೆ. ನೆಕ್ಸ್ಟ್ ಇವೇ ನಮ್ಮ ಕರ್ನಾಟಕದಲ್ಲಿ ಒಟ್ಟು ಮತದಾನ ಎಪ್ಪತ್ತು ಪಾಯಿಂಟ್ ಆರು ನಾಲ್ಕು. ಕರ್ನಾಟಕ ರಾಜ್ಯದಲ್ಲಿ ಇಪ್ಪತ್ತೆಂಟು ಲೋಕಸಭಾ ಕ್ಷೇತ್ರಗಳಿದ್ದಾವೆ. ಆ ಎರಡು ಹಂತಗಳಲ್ಲಿ ಚುನಾವಣೆ ಜರುಗಿತ್ತು. ಒಟ್ಟಾರೆಯಾಗಿ ಎಪ್ಪತ್ತು ಪಾಯಿಂಟ್ ಆರು ನಾಲ್ಕರಷ್ಟು ಮತದಾನವಾಗಿದೆ ಅಂತ ಹೇಳಿದ್ದಾರೆ. ನೆಕ್ಸ್ಟ್ ಇದು ಲೋಕ್ ಹದಿನೆಂಟನೇ ಲೋಕಸಭೆ ಚುನಾವಣೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಫಲಿತಾಂಶ. ನೆಕ್ಸ್ಟ್ ಕರ್ನಾಟಕದಲ್ಲಿ ಯಾವ ರೀತಿ ಮತದಾನವಾಯಿತು, ಎಷ್ಟು ಹಂತದಲ್ಲಿ ಮತದಾನವಾಯಿತು ಮತ್ತು ಭಾರತದಲ್ಲಿ ಎಷ್ಟು ಹಂತದಲ್ಲಿ ಮತದಾನವಾಯಿತು, ಅತಿ ಹೆಚ್ಚು ಲೋಕಸಭಾ ಲೋಕಸಭಾ ಕ್ಷೇತ್ರಗಳಲ್ಲಿ ಮತ್ತು ಯಾವ ಲೋಕಸಭಾ ಕ್ಷೇತ್ರದಲ್ಲಿ ಅತಿ ಹೆಚ್ಚಾಗಿ ಮತದಾನವಾಯಿತು, ನೆಕ್ಸ್ಟ್ ಅತಿ ಕಡಿಮೆ ಶೇಕಡವಾರು ಮತದಾನವಾದಂತಹ ಲೋಕಸಭಾ ಕ್ಷೇತ್ರಗಳ ಬಗ್ಗೆ ತಿಳಿದುಕೊಂಡಿದ್ವಿ. ನೆಕ್ಸ್ಟ್ ನೆಕ್ಸ್ಟ್ ಕ್ಲಾಸ್ನಲ್ಲಿ ಮೂರನೇ ಅವಧಿಗೆ ಪ್ರಧಾನಮಂತ್ರಿ ಆಗಿರುವಂತಹ ನರೇಂದ್ರ ಮೋದಿ ಅವರ ಬಗ್ಗೆ ತಿಳಿದುಕೊಳ್ಳೋಣ. Thanks for watching guys, subscribe our channel.